ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನು ಒತ್ತಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ನುಗ್ಗೆಕಾಯಿ ಇಷ್ಟ ಸಿಪ್ಪೆ ಕಷ್ಟ ಅನ್ನೋರಿಗೆ ಈ ಗೊಜ್ಜು ತುಂಬ ಇಷ್ಟ ಆಗುತ್ತೆ. ನೋಡಿ, ನುಗ್ಗೆಕಾಯಿ ಗೊಜ್ಜು ಮಾಡಲು ನುಗ್ಗೆಕಾಯಿ ಅರ್ಧ ಕೆ ಜಿಯಷ್ಟು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ತೊಳ್ಕೊಂಡ್ಬಿಟ್ಟು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಒಂದು ಚಮಚದ ಸಹಾಯದಿಂದ ಒಳಗಿನ ತಿರುಳನ್ನು ಎಳ್ಕೊಂಡ್ರೆ ಬರುತ್ತೆ. ಹಿಂಗೆ ಎಳೆದುಕೊಂಡು ತಕ್ಕೋಬೇಕು, ಕ್ಲೀನಾಗಿ ತಿರುಳಷ್ಟನ್ನೇ ತಕ್ಕೋಬೇಕು. ಬೀಜ ಮತ್ತು ತಿರುಳು ಬರುತ್ತೆ. ತಿರುಳು ಎರಡನ್ನೂ ತಕ್ಕೊಂಡು ಅಷ್ಟು ಇದೇ ಥರ ಸಿಪ್ಪೆಯ ತಿರುಳನ್ನು ತಗೋಬೇಕು. ಆವಾಗ ಸಿಪ್ಪೆ ಬೇರೆ ಆಗುತ್ತೆ, ತಿರುಳು ಬೇರೆ ಆಗುತ್ತೆ. ನಮಗೆ ಕುಕ್ಕರಿನಲ್ಲಿ ಹಾಕಿ ಬೇಯಿಸೋಕ್ಕೂ ಚೆನ್ನಾಗಾಗುತ್ತೆ, ತಿನ್ನಬೇಕಾದ್ರೆ ಸಿಪ್ಪೆ ಸಿಗೋದಿಲ್ಲ, ಮಕ್ಕಳಿಗೂ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ ಮಾಡಿಕೊಡೋಕ್ಕೆ. ಮಕ್ಕಳೆಲ್ಲ ಸಿಪ್ಪೆ ಎಲ್ಲ ಇಷ್ಟಪಡ್ತಾ ಇರಲ್ಲ, ಅಂಥ ಸಮಯದಲ್ಲಿ ಈ ಥರ ಹಾಕಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಳಗಡೆ ನುಗ್ಗೆಕಾಯಿ ಸಿಗೋದಿಲ್ಲ, ಹಲ್ಲಲ್ಲಿ ಸಿಕ್ಕತ್ತೆ ಅನ್ನೋ ಸಮಸ್ಯೆನೇ ಇರೋದಿಲ್ಲ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತದೆ. ನುಗ್ಗೆಕಾಯಿ ಕಟ್ ಮಾಡಿ ಸಿಪ್ಪೆ ತೆಗೆದ್ಮೇಲೆ ಈ ಥರ ಆಗಿದೆ. ಕುಕ್ಕರಿಗೆ 100 ಗ್ರಾಮಷ್ಟು ಬೇಳೆ ಅಥವಾ ಒಂದು ಟೀ ಕಪ್ಪಿನಷ್ಟು ಬೇಳೆ ಹಾಕಿದ್ದೀನಿ. ಬೇಳೆಗೆ ಹೆಚ್ಚಿಟ್ಕೊಂಡಿರೋ ತಿರುಳು, ನುಗ್ಗೆಕಾಯಿ ತಿರುಳನ್ನು ಹಾಕಿ ಕುಕ್ಕರಿನ, ಇದು ಒಂದು ಪೌಷ್ಟಿಕ ಆಹಾರ ಕೂಡ ಆಗಿದೆ. ಕುಕ್ಕರನ್ನು ಕ್ಲೋಸ್ ಮಾಡಿ 3 ವಿಷಲ್ ಕೂಗಿಸ್ಬೇಕು. 3 ವಿಷಲ್ ಆದ ನಂತರದಲ್ಲಿ ಬಾಣಲೆನ ಬಿಸಿಗಿಟ್ಟು ಸಾಸಿವೆ, ಸಣ್ಣದಾಗಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ 2, ಕರಿಬೇವಿನ ಹೆಸಳು 3 ಕಡ್ಡಿಯಷ್ಟು, ದೊಡ್ಡ ಮೀಡಿಯಮ್ ಗಾತ್ರದ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಉದ್ದುದ್ದವಾಗಿ 1. ನುಗ್ಗೆಕಾಯಿಯನ್ನು ಆಹಾರದಲ್ಲಿ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ಅನೇಕ ರೋಗಗಳನ್ನು ತಡೆಗಟ್ಟಬಹುದು. ಜೀರ್ಣಕ್ರಿಯೆಯಲ್ಲಿ ಸಹಾಯವಾಗುತ್ತದೆ. ಮೂಳೆಗಳ ಬೆಳವಣಿಗೆಗೂ ಸಹಾಯವಾಗುತ್ತದೆ. ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ನುಗ್ಗೆಕಾಯಿ ತಿರುಳು ಬಾಣಲೆಗೆ ಹಾಕಿ ಸ್ವಲ್ಪ ಕೈ ಆಡ್ತಾ ಇರಬೇಕು. ಕೈ ಆಡಿದ ನಂತರದಲ್ಲಿ ಖಾರದ ಪುಡಿ 1 ಟೀ ಸ್ಪೂನಷ್ಟು ಖಾರದ ಪುಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ನಾನು 1 ಚಮಚದಷ್ಟು ಹಾಕ್ತಾಯಿದ್ದೀನಿ, ನೀವು ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕೊಳ್ಳಿ. 1 ಟೀ ಸ್ಪೂನಷ್ಟು ಉಪ್ಪು, ಉಪ್ಪು ಹೆಚ್ಚು ತಿನ್ನೋರು ಹೆಚ್ಚು ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ. ಸಾಂಬಾರು ಪುಡಿ ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಸಾಂಬಾರು ಪುಡಿ 1 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹೆಚ್ಚು ಬೇಕಂದರೆ ಹೆಚ್ಚು ಹಾಕ್ಕೊಳ್ಳಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಕಿವುಚಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕಿ ಒಂದು ಬಟ್ಟಲಿನಷ್ಟು ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ತಳ ಹಿಡಿತಾ ಇರುತ್ತೆ, ಸ್ವಲ್ಪ ನೋಡ್ಕೊತ ಕೈಯಾಡಿ ಸ್ವಲ್ಪ ಕುದಿಸಿ ತೆಗೆದ್ರೆ ನುಗ್ಗೆಕಾಯಿನ ತಿರುಳಿನ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಆದಮೇಲೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ಬಾಣಲೆಯಿಂದ ತೆಗೆದ್ರೆ ಪೌಷ್ಟಿಕರವಾದ ನುಗ್ಗೆಕಾಯಿ ಗೊಜ್ಜು ಸವಿಯಲು ಸಿದ್ಧವಾಗುತ್ತದೆ. ಇದು ರೊಟ್ಟಿಗೆ, ಮುದ್ದೆಗೆ, ಚಪಾತಿ, ದೋಸೆ, ಅನ್ನದ ಜೊತೆ ಸೇವಿಸಲು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ನಾವು ತೋರಿಸ್ಕೊಟ್ಟಿರೋ ನುಗ್ಗೆಕಾಯಿ ಗೊಜ್ಜು ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you, bye. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ.